ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಹೊಲ್ದಿರೋ ಅಂಥ ಲಂಗ, ರೆಡಿ ಲಂಗ ಸಿಗುತ್ತಲ್ಲ, ಅದನ್ನು ನಾನು ಫಿಟ್ಟಿಂಗ್ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲ ಸೈಜಿಂದು ಲಂಗ ಸಿಗಲ್ಲ ಮಾರ್ಕೆಟಲ್ಲಿ, ನಾವು ತೊಗೋಬೇಕಾದ್ರೆ ನೋಡಿ ತೊಗೋಬೇಕು. ಫ್ರೆಂಡ್ಸ್, ಇಲ್ಲೊಬ್ಬರು ಲಂಗ ಹೊಸದಾಗಿ ತೊಗೊಂಡಿದ್ದಾರೆ, ಅವರಿಗೆ ತುಂಬ ಉದ್ದ ಆಗುತ್ತೆ ಅದು. ಅದನ್ನು ನಾವು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇದು ಲಂಗ. ನೀವು ನೀಟಾಗಿ ಲಂಗನ ನೀಟಾಗಿ ಇಟ್ಬಿಟ್ಟು ನೀವು ಎಷ್ಟು ಬೇಕು ಅಂತ ಹೇಳಿ ನೀವು ಅವ್ರ ಹತ್ರ ಅಳತೆ ತಗೋಬೇಕು, ನಿಮಗೆ ಎಷ್ಟು ಬೇಕು ಅನ್ನೋದನ್ನು. ಫ್ರೆಂಡ್ಸ್ ನೋಡಿ, ಇದು ಕಟ್ ಮಾಡಿದರೆ, ಮೇಲೆ ಕಟ್ ಮಾಡಿದರೆ ಶೇಪ್ ಹೋಗುತ್ತೆ, ಕೆಳಗೆ ಕಟ್ ಮಾಡಿದರೂ ಕೂಡ ಶೇಪ್ ಹೋಗುತ್ತೆ. ಹಾಗಾದರೆ ಹೇಗೆ ನೀವು ಇದನ್ನು ಗಿಡ್ಡ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಉದ್ದ ನೋಡಿ, ಅವರಿಗೆ ಎಷ್ಟು ಉದ್ದ ಬೇಕು ಅಷ್ಟನ್ನು ನೀವು ಅವ್ರ ಹತ್ರ ನೀವು ಅಳತೆ ಮಾಡ್ಕೋಬೇಕು. 1 ಇಂಚ್ ಗಿಡ್ಡ ಮಾಡಬೇಕು, 2 ಇಂಚ್ ಗಿಡ್ಡ ಮಾಡಬೇಕು ಅನ್ನೋದನ್ನು ನೀವು ಅವ್ರ ಹತ್ರ ತಿಳ್ಕೊಂಡು ನೀವು ಲಂಗನ ಉಲ್ಟಾ ಮಡಚಿಡಬೇಕು. ಉಲ್ಟಾ ಮಡಚಿಬಿಟ್ಟು ಅಳತೆ ಮಾಡ್ಕೋಬೇಕು. ಅಂದರೆ ಅಳತೆ ಅಂದರೆ ಸುಮಾರು ಒಂದು 17, 18 ಅಷ್ಟಕ್ಕೆ ನೀವು ಅಳತೆ ಮಾಡಿಬಿಟ್ಟು ಅವ್ರಿಗೆ ಎಷ್ಟು ಇಂಚ್ ಬೇಕು ಗಿಡ್ಡ ಅಂದರೆ 2 ಇಂಚ 3 ಇಂಚ ಅನ್ನೋ ಲೆಕ್ಕದಲ್ಲಿ ನೀವು ನೋಡ್ಕೋಬೇಕು. ಇವಾಗ ಅರ್ಧಕ್ಕೆ ನಾನು ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ, ಅಲ್ಲಿ ನೀವು ಈ ಥರ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡಿಬಿಟ್ಟು ಸ್ಟ್ರೇಟಾಗಿ ಬರಬೇಕದು, ಎಲ್ಲಿ ಸುಕ್ಕು ಬರಬಾರ್ದು. ಸ್ಟ್ರೇಟಾಗಿ ನೀವು ಈ ಥರ ಮಡಚಿಟ್ಕೋಬೇಕು ನೀಟಾಗಿ. ನೋಡಿ, ನಾ ಹೇಗೆ ಮಡಚಿಟ್ಟಿದ್ದೀನಿ. ನೀವು ತುಂಬ ಮೇಲಕ್ಕೆ ಮಡಚಿದ್ರೆ ನಿಮಗೆ ಸೊಂಟ ಹಿಡ್ದಾಗುತ್ತೆ, ತುಂಬ ಕೆಳಕ್ಕೆ ಮಡಚಿದ್ರೆ ನಿಮಗೆ ಕೆಳಗಡೆ ಜಗ್ಗದಾಗ ಆಗುತ್ತೆ. ಅದಕ್ಕಾಗಿ ನೀವು ನೋಡಿ, ಕೆಳಗೂ ಅಲ್ಲ ಮೇಲೂ ಅಲ್ಲ, ಅಲ್ಲಿಗೆ ನೀವು ತಗೊಂಡು ಇವಾಗ ನೋಡಿ ನೇರ ಮಡಚಿದ್ದೀನಿ ನಾನು. ಅಲ್ಲಿಗೆ ಅವರಿಗೆ ಇದರಲ್ಲಿ 1 ಇಂಚ್ ನಾನು ಕಡಿಮೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದು ಉಲ್ಟಾ ಮಾಡಿಬಿಟ್ಟು ನೀವು 1 ಇಂಚ್ ಅಂತ ನೀವು ಬೇಕಾದರೆ ನಿಮಗೆ ಎಷ್ಟು ಇಂಚ್ ಬೇಕು ಅಂತ ಹೇಳಿ ನೀವು ಅಳತೆ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ನಿಮಗೆ ಈ ಥರ ಗಿಡ್ಡ ಮಾಡುವುದು ನೋಡಿಕೊಂಡ್ರೆ ನೀವು ಎಷ್ಟೇ ದೊಡ್ಡ ಲಂಗ ತಗೊಂಡ್ರು ನೀವು ಈ ಥರ ನೀವು ಗಿಡ್ಡ ಮಾಡ್ಕೋಬೋದು. ನೋಡಿ, ಈ ಥರನೇ ನೀವು ಹೊಲಿಗೆ ಹಾಕ್ಕೋತಾ ಹೋಗಿ.
1 ಇಂಚಿಗೆ ನೀವು ನೀಟಾಗಿ ಹಿಡ್ಕೊಬಿಟ್ಟು ಬಟ್ಟೆ ಜಾರಿಸ್ಬಾರ್ದು. ನಾವು ಎಲ್ಲಿಗೆ ಮಡ್ಚಿರ್ತೀವೋ ಅಲ್ಲಿಗೆ ನೀವು ಮಡ್ಚ್ಕೋಬೇಕು. ಅದೇ ಥರನೇ ನೀವು ಅಲ್ಲೇ ಹೊಲಿಗೆ ಹಾಕೋತಾ ಬರಬೇಕು. ನೋಡಿ, ಎಂಡ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ನಾನು ಮಾರ್ಕ್ 1 ಇಂಚಿಗೆ ಮಾರ್ಕ್ ಹಾಕಿದ್ದೆ, ಅಲ್ಲಿಗೆ ನೀವು ಎಂಡ್ ಮಾಡಿದೆ. ನಾವು ಹೊಲಿಸಿದರೆ ಕರೆಕ್ಟಾಗಿ ಬರುತ್ತವೆ. ಆದರೆ ಈ ಥರ ನೀವು ರೆಡಿ ತಗೊಂಡಾಗ ಈ ಥರ ಪ್ರಾಬ್ಲಮ್ಮು ಎಲ್ಲರಿಗೂ ಸಹ ಬರುತ್ತೆ. ನೋಡಿ, ಈ ಥರ ಇವಾಗ ಇದು ಆಗಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ ಇದು. ಏನು ನಮಗೆ ಅಲ್ಲಿ ಹಿಡಿದಾಗೆ ಅನಿಸಲ್ಲ, ಯಾಕಂತಂದರೆ ಇದು ಬಟ್ಟೆ ಏನು ದಪ್ಪ ಏನು ಬರಲ್ಲ, ಅದು ನೀಟಾಗಿಯೇ ಲಂಗ ಶೇಪೇ ಬರುತ್ತೆ. ಇವಾಗ ನೋಡಿ, ನಾನು ಉಲ್ಟಾ ಮಾಡ್ತಿದ್ದೀನಿ. ನೋಡಿ, ಎಲ್ಲಿ ಬರದ ಹಾಗೆ ನಾನು ಅಲ್ಲಿಗೇ ನಾನು ಹಿಡ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಬಂದಿದೆ. ನೋಡಿ, ಅಲ್ಲಿವರೆಗೂ ಕೂಡ ಒಂದು ಕೂಡ ಎಲ್ಲೂ ಗೆರೆ ಇಲ್ಲದ ಹಾಗೆ ನೀಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಉಲ್ಟಾ ಮಾಡ್ತೀನಿ. ಸ್ಟ್ರೇಟಾಗಿ ಇದನ್ನು ನೇರವಾಗಿ ಹಾಕ್ಕೊತಿದ್ದೀನಿ. ನೋಡಿ, ಇದು ನೇರ. ನೋಡಿ, ಎಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಇಲ್ಲದೆ ನೀಟಾಗಿ ಹೇಗೆ ಬಂದಿದೆ ಫ್ರೆಂಡ್ಸ್. ನೋಡಿ, ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನೋಡಿ, ಎರಡು ಸೈಡ್ ಕೂಡ ನಾನು ಹೊಲಿಗೆ ಹಾಕಿದ್ದು ತೋರಿಸಿದ್ದೀನಿ. ಎರಡು ಸೈಡ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಇದೇ ಥರನೇ ನೀವು ಗಿಡ್ಡನ ಮಾಡ್ಕೋಬೋದು ಎಷ್ಟು ಬೇಕೋ ಅಷ್ಟಕ್ಕೆ. ನೋಡಿ, ಶೇಪ್ ಲಂಗದ ಹಾಗೆ ಇರುತ್ತೆ, ಶೇಪ್ ಏನು ಚೇಂಜ್ ಆಗಲ್ಲ. ಇವಾಗ ನೀವು ಅವರಿಗೆ ಹೊಲಿಗೆ ಹಾಕ್ಕೊಡಿ ಅಂತಿದ್ದಾರೆ. ಅಂದರೆ ಕೆಲವು ಲಂಗಗಳು ಅಲ್ಲಿಗೆ ಹೊಲಿಗೆ ಬಿಟ್ಕೊಂಡಿರುತ್ತೆ. ಒಂದು ಸರಿ ಹಾಕಿದ ಕೂಡಲೇ ಅದು ಹೊಲಿಗೆ ಅಲ್ಲಿಗೆ ಬಿಟ್ಕೊಳ್ಳುತ್ತೆ. ಅದಕ್ಕಾಗಿ ನಾನು ಇದನ್ನು ಹೊಲಿಗೆ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಹೊಲಿಗೆ ಹಾಕುವಾಗ ನೀವು ಮೇನಾಗಿ ನೇರಿಗೆ ಕಡೆ ಹಾಕಬೇಕು. ನಾನು ನೇರಿಗೆ ತೋರಿಸಿದ್ನಲ್ಲ, ಆ ಕಡೆನೇ ನೀವು ನೀರಿಗೆ ಹೊಲಿಗೆ ಹಾಕ್ಕೋಬೇಕು. ಯಾಕಂತಂದರೆ ಎಲ್ಲೂ ಹೆಚ್ಚಿಗೆ ಬಿಚ್ಕೊಳ್ಳಲ್ಲ, ನೀರಿಗೆ ಕಡೆ ತುಂಬಾ ಅಲ್ಲಿ ಬಿಚ್ಕೊಳ್ಳುತ್ತೆ. ನೀರಿಗೆ ಸೈಡೇ ತುಂಬಾ ನಾನು ಹೇಳಿದ ಹಾಗೆ ಅಲ್ಲೇ ಹೊಲಿಗೆ ಹೋಗಿರುತ್ತೆ. ನೀವು ಅದಕ್ಕೆ ಅವರು ಹೊಲಿಗೆ ಹಾಕ್ಸ್ಕೋತಾರೆ ಬಿಚ್ಚಬಾರ್ದು ಅನ್ನೋದಕ್ಕೆ. ನೋಡಿ, ನೀಟಾಗಿ ಅದ್ರ ಮೇಲೆ ಹಾಕ್ಕೊಳ್ಳಿ. ನೋಡಿ, ನಾನು ಹೇಳಿದ್ನಲ್ಲ ಈ ಥರ ಬಿಚ್ಕೊಳ್ಳುತ್ತೆ ಅಂತ. ಇದು ಅವರಿಗೆ ಬಿಚ್ಕೊಂಡಿರೋದಕ್ಕೂ ಅದಕ್ಕೆ ಹೊಲಿಗೆನ ಹಾಕ್ಸ್ಕೊಳ್ತಾ ಇದ್ದೀನಿ.
ನೋಡಿ, ನೀವು ಅದನ್ನು ಒಳಗೆ ಹಾಕಿಬಿಟ್ಟು ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಪೂರ್ತಿನೂ ಕೂಡ ಸುತ್ತಲೂ ಇದೇ ಥರನೇ ಹೊಲಿಗೆ ಹಾಕ್ಕೊಳ್ಳಿ. ನೋಡಿ, ಇದು ಆಗಿದೆ. ಇವಾಗ ಇಲ್ಲಿಗೆ ಎಂಡ್ ಮಾಡಿ ರಫ್ ಹೊಲಿಗೆ ಹಾಕ್ಬಿಟ್ಟು ತೆಕ್ಕೊಳ್ಳಿ. ಎಕ್ಸ್ಟ್ರಾ ಇರೋ ದಾರನ ನೀವು ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಇವಾಗ ಫ್ರೆಂಡ್ಸ್ ನೋಡಿ, ಸೊಂಟದು ಹಾಗೇನೋ ಸೊಂಟದ ಕಡೆಯೂ ನೀವು ಹೊಲಿಗೆ ಹಾಕ್ಕೋಬೇಕು. ಇದೇ ಥರನೇ ಇಲ್ಲಿ ಕೂಡ ನೀವು ಹೊಲಿಗೆ ಹಾಕ್ಕೋಬೇಕು. ಇಲ್ಲೂ ಅಷ್ಟೇ, ಅವ್ರು ಎಲ್ಲಿ ಹೊಲಿಗೆ ಹಾಕಿರ್ತಾರೆ ನೀವು ಬೆಲ್ಟ್ ಕಡೆನೂ ಹಾಕ್ಕೋಬೇಕು. ನೋಡಿ, ತೋರಿಸ್ತಿದ್ದೀನಲ್ವ, ಅದೇ ಥರನೇ ನೀವು ಹಾಕ್ಕೋಬೇಕು. ನಿಮಗೆ ಲಂಗನ ಹೇಗೆ ಗಿಡ್ಡ ಮಾಡಬೇಕು, ನಿಮ್ಮ ಅಳತೆ ಹೇಗೆ ನೀವು ಹಿಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಾಗಿ subscribe ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೋಡಿ, ಇದೇ ಥರನೇ ಇಲ್ಲಿ ಪೂರ್ತಿಯಾಗಿ ನೀವು ಈ ಥರ ಹೊಲಿಗೆ ಹಾಕ್ಕೊಡ್ಬೇಕು. ನೋಡಿ, ಇದು ಆಗಿದೆ ಇವಾಗ. ನೋಡಿ ಫ್ರೆಂಡ್ಸ್, ಇವರು ಅವ್ರ ಸೈಜಿಗೆ ಇದು ರೆಡಿ ಆಗಿದೆ ಇವಾಗ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.